ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಳ್ಳಿ ಗ್ರಾಮದಲ್ಲಿ ಇತಿಹಾಸದ ಹಬ್ಬ ಅಂಬೇಡ್ಕರ್ ಹಬ್ಬವನ್ನು ಅಕ್ಟೋಬರ್ ಹನ್ನೆರಡರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಅದ್ದೂರಿಯಾಗಿ ಅರ್ಥಗರ್ಭಿತವಾಗಿ ಆಯೋಜಿಸಲಾಗಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅಂಬೇಡ್ಕರ್ ಹಬ್ಬವನ್ನು ಪ್ರಾರಂಭ ಮಾಡಿರುವ ಮೊಟ್ಟ ಮೊದಲ ಗ್ರಾಮ ಎಂಬ ಹೆಬ್ಬಾಳಿಕೆಗೆ ಪಾತ್ರವಾಗಿರುವ ದೇವರ ಹೊಸಳ್ಳಿ ರಾಜ್ಯದಲ್ಲಿಯೇ ಮಾದರಿಯಾಗುವುದರಲ್ಲಿ ಸಂಶಯವೇ ಇಲ್ಲ ಎಂದು ಹೇಳಲಾಗಿದೆ. ಭರಪೂರ ಬಳಗದ ಶ್ರಮದ ಕಾರಣವೇ ಅಂಬೇಡ್ಕರ್ ಹಬ್ಬ. ಭಾನುವಾರ ಮುಂಜಾನೆ ಒಂಬತ್ತು ಗಂಟೆಗೆ ಚನ್ನಪಟ್ಟಣ ನಗರದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಚಲನಚಿತ್ರ ನಟ ಹೋರಾಟಗಾರ ಅಹಿಂಸಾ ಚೇತನ್ ಭಾರಿ ಪ್ರಮಾಣದ ಜೈ ಭೀಮ್ ಸ್ಲೋಗನ್ನುತ್ತ ಸಾವಿರ ಬೈಕ್ ಜಾಥಾಕ್ಕೆ ಚಾಲನೆ ನೀಡಲಿದ್ದಾರೆ. ಅಂಬೇಡ್ಕರ್ ಹಬ್ಬದ ದಿವ್ಯ ಸಾನ್ನಿಧ್ಯವನ್ನು ಮೈಸೂರಿನ ಉರಿಲಿಂಗ ಪೆದ್ದೇಶ್ವರ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿ ವಹಿಸುವರು. ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಹಾಗೂ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮಾಡಲಿದ್ದಾರೆ. ಬೆಂಗಳೂರಿನಿಂದ ವಿಶೇಷವಾಗಿ ತರಲಾಗಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿ ಮಾಡುವರು. ಸಮಾರಂಭದ ಸಂಪೂರ್ಣ ಅಧ್ಯಕ್ಷತೆಯನ್ನು ಕ್ಷೇತ್ರದ ಶಾಸಕ ಸಿ ಪಿ ಯೋಗೇಶ್ವರ್ ವಹಿಸುವರು. ಅಂಬೇಡ್ಕರ್ ಹಬ್ಬದ ವಿಶೇಷತೆ ಬಗ್ಗೆ ವಿಚಾರವಾದಿ ನಿರೂಪಕ ಡಾಕ್ಟರ್ ಸುರೇಶ್ ಗೌತಮ್ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿ ಜೊತೆ ಏನು ಹಂಚಿಕೊಂಡಿದ್ದಾರೆ ನೋಡಿ.
ಎಲ್ರಿಗೂ ಜೈ ಭೀಮ್. ಬಹಳ ವಿಶೇಷವಾಗಿ ರಾಮನಗರ ಜಿಲ್ಲೆಯನ್ನ ರೇಷ್ಮೆ ನಗರಿ ಅಂತ ಹೇಳಿ ಕರೀತಾರೆ. ಚನ್ನಪಟ್ಟಣ ಇದೆಯಲ್ಲ, ಇದು ಚನ್ನಪಟ್ಟಣ ಜಗತ್ತಿನ ಚರಿತ್ರೆಯಲ್ಲಿ ಒಂದು ದೊಡ್ಡ ಹೆಸರು ಮಾಡಿದೆ. ಇಲ್ಲಿನ ಬೊಂಬೆಯನ್ನ ಅಮೆರಿಕದ ಒಬಾಮ ಅವ್ರ ಮನೆಯಲ್ಲಿ ಕರ್ಕೊಂಡೋಗಿ ಇಟ್ಟು ಅದಕ್ಕೊಂದು ಸ್ಥಾನ ಕೊಟ್ಟಿದ್ದಾನೆ. ಮತ್ತೆ ಚನ್ನಪಟ್ಟಣ ರಾಜಕೀಯದಲ್ಲಿ, ಕನ್ನಡ ಪರ ಹೋರಾಟದಲ್ಲಿ, ಮತ್ತೆ ರೈತ ಹೋರಾಟದಲ್ಲಿ, ದಲಿತ ಹೋರಾಟದಲ್ಲಿ ತನ್ನದೇ ಆದಂಥ ಹೆಜ್ಜೆ ಗುರುತುಗಳನ್ನ ಮೈಗೂಡಿಸ್ಕೊಂಡಂತ ಒಂದು ಭಾವೈಕ್ಯತೆಯ ನಾಡು ಚನ್ನಪಟ್ಟಣ. ಮತ್ತೆ ಇಲ್ಲಿ ರೇಷ್ಮೆ ನಗರ ಅಂತ ಇದೊಂದು ರೈತಾಪಿ ಸಮುದಾಯದಿಂದ ಬಂದಂತ ಒಂದು ಈ ಒಂದು ವಿಶೇಷವಾದಂತ ಚರಿತ್ರೆಯ ಹಿನ್ನೆಲೆ ಇರ್ತಕ್ಕಂಥ ಚನ್ನಪಟ್ಟಣದಲ್ಲಿ ದೇವರ ಹೊಸಳ್ಳಿ ಅನ್ನುವಂಥ ಒಂದ್ ಎರಡು ಮೂರು ಕಿಲೋಮೀಟರ್ ಕೂಗಳತೆಯಲ್ಲಿ ಇರ್ತಕ್ಕಂಥ ದೇವರ ಹೊಸಳ್ಳಿ ಅನ್ನುವಂಥ ಊರು ಇತಿಹಾಸ ಪ್ರಸಿದ್ಧವಾದಂಥ ಒಂದು ಹಿನ್ನೆಲೆಯ ಊರು. ಇಲ್ಲಿ ಒಂದು ಸುಮಾರು ಹಳೆಯ ಒಂದು ಚರಿತ್ರೆಯ ಹಿನ್ನೆಲೆಯನ್ನ ತಕೊಂಡ್ರೆ ಇಲ್ಲಿನ ದೇವಸ್ಥಾನಗಳು, ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಇತಿಹಾಸ ಒಂದು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡುತ್ತೆ. ಮತ್ತೆ ದೇವರ ಹೊಸಳ್ಳಿ ಅನ್ನುವಂಥ ಗ್ರಾಮ ಇದೆಯಲ್ಲ, ಈ ಗ್ರಾಮ ಒಂದ್ ರೀತಿ ಭಾವೈಕ್ಯತೆಯ ಒಂದು ಊರು. ಎಲ್ಲ ಸಮುದಾಯಗಳು ಕೂಡ ಒಂದ್ ರೀತಿ ಸಹೋದರ ಮನೋಭಾವದಲ್ಲಿ, ಸಮಾನತೆಯಿಂದ, ಸದ್ಗುಣದಿಂದ ನಾವೆಲ್ಲರೂ ಒಂದು ಅನ್ನುವಂಥ ಎಲ್ಲ ಸಮುದಾಯಗಳು ಕೂಡ, ಸವರ್ಣೀಯರಿರ್ಬೋದು, ದಲಿತ ಸಮುದಾಯ ಇರ್ಬೋದು, ಮೇಲ್ವರ್ಗ ಇರ್ಬೋದು, ಕೆಳವರ್ಗ ಇರ್ಬೋದು, ಒಟ್ಟು ದೇವರ ಹೊಸಳ್ಳಿ ಅನ್ನುವಂಥ ಗ್ರಾಮ ಒಂದು ಸಮಬಾಳ್ವೆಯ ಭಾವೈಕ್ಯತೆಯ ಒಂದು ಸಂಕೇತ. ಅಂತ ಸುಂದರ ಸುವರ್ಣ ಸನ್ನಿವೇಶವನ್ನ ಕೂಡಿ ಕೊಡ್ತಕ್ಕಂಥ ಆ ದೇವರ ಹೊಸಳ್ಳಿ ಗ್ರಾಮದೊಳಗಡೆ ಇಡೀ ಊರ್ಗೂರೇ ಒಂದು ಕಡೆ ನಿಂತ್ಕೊಂಡು ಜಾಗತಿಕ ವ್ಯಕ್ತಿತ್ವ ಅನ್ನಿಸ್ಕೊಂಡಿದ್ದಂಥ ಸಂವಿಧಾನ ಶಿಲ್ಪಿ, ಸಮಾನತೆಯ ಹರಿಕಾರ, ನಮ್ಮೆಲ್ಲರ ವಿಮೋಚಕ, ಜಾಗತಿಕ ವ್ಯಕ್ತಿತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಾವು ಸುಮಾರು ಹಬ್ಬಗಳನ್ನ ಕೇಳಿದ್ದೀವಿ. ನೂರಾರು ಹಬ್ಬಗಳು ಭಾರತದಲ್ಲಿ ಮುನ್ನೂರ ಮೂವತ್ತು ಕೋಟಿ ದೇವರುಗಳಿಗೆ ಭಾರತ ದೇಶದಲ್ಲಿ ನಾವು ಸ್ಥಾನವನ್ನ ಕೊಟ್ಟಿದ್ದೀವಿ. ಏಳೆಂಟು ಧರ್ಮಗಳು ಇಲ್ಲಿ ಸ್ಥಾನವನ್ನ ಪಡ್ಕೊಂಡಿದ್ದಾವೆ. ಸಾವಿರಾರು ಭಾಷೆಗಳು ಇದ್ದಾವೆ ಭಾರತ ದೇಶದಲ್ಲಿ. ಅಂತ ಹಬ್ಬಗಳನ್ನ ನಾವು ಸಾವಿರಾರು ಹಬ್ಬಗಳನ್ನ ಮಾಡಿದ್ದೀವಿ. ಆದ್ರೆ ನನಗೆ ಬಹಳ ವಿಶೇಷ ಅನ್ಸೋದೇನು ಅಂತ ಅಂದ್ರೆ, ನಮ್ಮೆಲ್ಲರ ವಿಮೋಚಕ, ನಮ್ಗೆ ಸಮಾನತೆಯ ಬದುಕನ್ನ ಕಟ್ಕೊಟ್ಟಂತ ಸಂವಿಧಾನದ ಮೂಲಕ ಇಡೀ ಭಾರತ ದೇಶದ S C, S T, O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಎಲ್ಲ ಜಾತಿಯ ಮಹಿಳೆಯರ ವಿಮೋಚನೆಗಾಗಿ ದುಡ್ದಂತ ಒಂದು ಗ್ರೇಟ್ ವ್ಯಕ್ತಿತ್ವ ಅದು ಜಗತ್ತಿನ ಒಬ್ಬ ಬುದ್ಧಿವಂತ, ಜ್ಞಾನಿ, ತಿಳುವಳಿಕಸ್ಥ, ಒಬ್ಬ ವಿಶ್ವ ಮಾನವ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಇಂಥ ವ್ಯಕ್ತಿಯ ಒಂದು ಸಮ್ಮುಖದಲ್ಲಿ, ಇಂಥ ವ್ಯಕ್ತಿಯ ಹೆಸರನ್ನ ಇಟ್ಕೊಂಡು ಹಬ್ಬ ಅಂತ ಸಡಗರದಿಂದ ಕೂಗಿ ಕರೆದು ಮಾಡುವ ಒಂದು ಸನ್ನಿವೇಶ ಇದೇ ತಿಂಗಳ ಹನ್ನೆರಡನೇ ತಾರೀಕು ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಹಳ್ಳಿ ಗ್ರಾಮದಲ್ಲಿ ಜರುಗ್ತಾ ಇದೆ. ಈ ಗ್ರಾಮದ ಎಲ್ಲ ಯುವಕರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು, ಇವಾಗ ಚನ್ನಪಟ್ಟಣದಿಂದ ಬರ್ಬೇಕಾದ್ರೆ ನಮಗೆ ಎಲೆಕೇರಿ, ರಾಂಪುರ, ಪಾರೆದೊಡ್ಡಿ, ದೇವರಶಳ್ಳಿ ಇವೆಲ್ಲ ಒಂದು ಸಹೋದರ ಕುಟುಂಬಗಳು. ಪಕ್ಕ ಕುಂತೂರು ದೊಡ್ಡಿ ಇದೆ, ಒಂದರಗುಪ್ಪೆ ಇದೆ, ಕರಿಕಲ್ ದೊಡ್ಡಿ ಇದೆ, ರಾಂಪುರ ಇದೆ, ಇವೆಲ್ಲ ಒಂಥರ ಅಕ್ಕಪಕ್ಕದ ಒಂದು ಸಹೋದರ ಆ ಗ್ರಾಮಗಳು. ಇಂಥ ಗ್ರಾಮದ ಎಲ್ಲರೂ ಒಂದ್ ಕಡೆ ಸೇರ್ಕೊಂಡು ಅಂಬೇಡ್ಕರ್ ಹಬ್ಬ ಅಂತ ಹೇಳಿ ಒಂದು ವಿಶೇಷವಾದಂತ ಕಾರ್ಯಕ್ರಮ ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಳ್ಳಿ ಗ್ರಾಮದಲ್ಲಿ ಜರುಗ್ತಾ ಇದೆ. ನಿಜಕ್ಕೂ ಇದು ಸುವರ್ಣ ಸನ್ನಿವೇಶ. ಒಂದು ಮಾತೇನು ಅಂತ ಅಂದ್ರೆ, ಈ ಒಂದು ಕಾರ್ಯಕ್ರಮ ಕೇವಲ ಒಂದು ವೇದಿಕೆ ಕಾರ್ಯಕ್ರಮ ಅಲ್ಲ. ಹಳ್ಳಿಯ ಎಲ್ಲ ಯುವಕರುಗಳು ಕೂಡ ನಮ್ಮ ಚನ್ನಪಟ್ಟಣ ತಾಲೂಕಿನ ಪೊಲೀಸ್ ಸ್ಟೇಷನ್ ಮುಂದೆಗಡೆ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂದೆಗಡೆ ಸುಮಾರು ಒಂದು ಐನೂರಿಂದ ಒಂದು ಸಾವಿರ ಬೈಕ್ಗಳು, ಅಂದ್ರೆ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ನಾವೆಲ್ಲರೂ ಕೂಡ ಅಲ್ಲಿದ್ದೀವಿ. ಬಾಬಾ ಸಾಹೇಬ್ರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಅಲ್ಲಿಂದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏಳು ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪ್ರತಿಭೆಯನ್ನ ಹೊತ್ತಂತ ಮತ್ತು ಜಗತ್ತಿನ ಬಂಧುತ್ವದ ಸಂಕೇತ ಭಗವಾನ್ ಬುದ್ಧರ ಪ್ರತಿಮೆ ಇರ್ತದೆ ಮತ್ತು ಭಾರತದ ಸಂವಿಧಾನದ ಒಂದು ಮಾದರಿಯನ್ನ ಇಟ್ಕೊಂಡು ಬೈಕ್ ರ್ಯಾಲಿಯಲ್ಲಿ ಭೀಮ ಸಂದೇಶ ಯಾತ್ರೆ, ಭೀಮ ಸಂದೇಶ ಯಾತ್ರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಸಾರ್ತಕ್ಕಂಥ ಒಂದು ಸಂದೇಶ ಯಾತ್ರೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯ ಮುಂದೆ ಸಾಕ್ತಾ ಎಲೆಕೇರಿ ಮಾರ್ಗವಾಗಿ ಅಲ್ಲೇ ರಾಂಪುರಕ್ಕೆ ಹೋಗಿ ರಾಂಪುರದಿಂದ ಪಾರೆದೊಡ್ಡಿ ಗ್ರಾಮದಲ್ಲಿ ನಾವ್ ಯಾವ್ಯಾವ ಗ್ರಾಮಗಳಿಗೆ ಹೋಗ್ತೀವಿ ಅಲ್ಲಿನ ಗ್ರಾಮಸ್ಥರು ಆ ರ್ಯಾಲಿಯನ್ನ ಬರಮಾಡ್ಕೊಳ್ತಾರೆ. ಪ್ರೀತಿಯಿಂದ ಆ ರ್ಯಾಲಿಯನ್ನ ಬರ್ಮಾಡ್ಕೊಟ್ಟು ಅದೇ ತರ ಬೀಳ್ಕೊಡುಗೆಯನ್ನ ಮಾಡ್ತಾರೆ. ನಾವು ಪಾರೆದೊಡ್ಡಿ ತಲುಪಿ ಮಧ್ಯಾಹ್ನ ಮೂರು ಗಂಟೆಗೆ ನಾವು ವೇದಿಕೆ ಕಾರ್ಯಕ್ರಮ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಬಹಳ ವಿಶೇಷವಾದಂತ ಈ ಒಂದು ಕಾರ್ಯಕ್ರಮದಲ್ಲಿ ಆ, ಸಜ್ಜನ ರಾಜಕಾರಣಿ ಅಂತ ಅನ್ನಿಸ್ಕೊಂಡಿರ್ತಕ್ಕಂಥ ನಮ್ಮ ಬೆಂಗಳೂರು ಜಿಲ್ಲೆಯ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಸಾರಿಗೆ ಮತ್ತು ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಿದ್ದಾರೆ. ಮತ್ತು ಚನ್ನಪಟ್ಟಣದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಿ ಪಿ ಯೋಗೇಶ್ವರ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮೆಲ್ರಿಗೂ ಗೊತ್ತಿರ್ಬೋದು, ಆ, ಒಬ್ಬ ದೊಡ್ಡ ನಟ ಸಾಮಾಜಿಕ ಚಿಂತನೆಯನ್ನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ತನ್ನ ನಾಲ್ಗೆಲ್ಲೂ ಹೇಳಲ್ಲ ರೀ. ತುಂಬಾ ಜನ ಜಾತಿಯ ಕಾರಣಕ್ಕೋ ಅಸ್ಪೃಶ್ಯತೆ ಕಾರಣಕ್ಕೋ ಇರ್ಬೋದು, ಆದ್ರೆ ಇಡೀ ಭಾರತ ದೇಶದಲ್ಲಿ ಒಬ್ಬ ನಟ ತನ್ನ ಎಲ್ಲ ಸಿನಿಮಾಗಳನ್ನ ಒಂದ್ ಕಡೆಗೆ ಬಿಟ್ಟು ನಾನು ಇರೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನ ಕ್ಯಾರಿ ಮಾಡೋಕೆ ಅಂತ ಹೇಳಿ ಒಬ್ಬ ಸಿನಿಮಾ ನಟ ನಟ ಚೇತನ್ ಅಹಿಂಸಾ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ನಮ್ಮ ಜೊತೆ ಇದ್ದಾರೆ. ನಮ್ಮೆಲ್ರಿಗೂ ಗೊತ್ತಿರ್ಬೋದು, ಬೆಂಕಿ ಚೆಂಡಿನಂತ ಮಾತುಗಾರರು, ಪೆರಿಯರ್ವಾದಿಗಳು, ಅಂಬೇಡ್ಕರ್ ವಾದಿಗಳು ಆಗಿದ್ದಂತ ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತಾ ಇದ್ದಾರೆ. ಮತ್ತು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು, ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರು ಡಾಕ್ಟರ್ ವೆಂಕಟಸ್ವಾಮಿ ಅವರು ಮತ್ತು ಇನ್ನು ಮುಂತಾದ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಅಂಬೇಡ್ಕರ್ ಹಬ್ಬ ಅನ್ನುವಂತ ದೇವರಹೊಸಹಳ್ಳಿ ಗ್ರಾಮದ ಮಧ್ಯ ಭೂಮಿಯಲ್ಲಿ ಈ ತರದೊಂದು ವಿಶೇಷವಾದಂತ ಒಂದು ಕಾರ್ಯಕ್ರಮ ಜರುಗುತ್ತೆ. ಎಲ್ಲ ಪ್ರೀತಿಯ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ನನಗೆ ಬಹಳ ಖುಷಿ. ದೇವರ ಹೊಸಳ್ಳಿ ಗ್ರಾಮದ ನನ್ನ ಎಲ್ಲ ಗೆಳೆಯರು ಮನೆಗೊಬ್ಬ ಮಗ ಅಂತಾರಲ್ಲ, ಏ ಮಿಲ್ಟ್ರಿಗೆ ಮನೆಗೊಬ್ಬನ್ ಕಳಿಸ್ರಪ್ಪ ಅಂತಾರಲ್ಲ, ಅಥವಾ ಏನಾದ್ರು ಸಮಸ್ಯೆ ಆದಾಗ ಮನೆಗೊಬ್ರು ನಡೀರಿ ಅಂತಾರಲ್ಲ, ಆ ತರ ಈ ಅಂಬೇಡ್ಕರ್ ಹಬ್ಬ ಕಾರ್ಯಕ್ರಮಕ್ಕೆ ದೇವರ ಹೊಸಳ್ಳಿ ಗ್ರಾಮದ ಮನೆಗೊಬ್ಬ ಯುವಕ ನಾನಿದ್ದೀನಿ ಅಂತ ಹೇಳಿ ತೆರೆದ ಮನಸ್ಸಿನಿಂದ ಬರ್ತಾ ಇದ್ದಾರೆ. ಆ ಎಲ್ಲ ಸಹೋದರರ ಮತ್ತೆ ನಮ್ಮ ಹಿರಿಯ ಜೀವಿಗಳ ಸಮ್ಮುಖದಲ್ಲಿ ಅಂಬೇಡ್ಕರ್ ಹಬ್ಬ ಜರುಗ್ತಾ ಇದೆ. ಆ ಬಂಧುಗಳೇ, ಈ ತರದೊಂದು ವಿಶೇಷ ಕಾರ್ಯಕ್ರಮ. ನನ್ನ ಕೊನೆಯ ಮಾತೇನು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾಗತಿಕ ವ್ಯಕ್ತಿತ್ವ, ವಿಶ್ವ ನಾಯಕ, ಸಂವಿಧಾನ ಶಿಲ್ಪಿ, ಪ್ರಜಾಪ್ರಭುತ್ವದ ಪಿತಾಮಹ, ಪ್ರಜಾಪ್ರಭುತ್ವದ ತಂದೆ. ಎಲ್ಲ ಸಮುದಾಯಗಳು ಕೂಡ, ಒ ಬಿ ಸಿ ಸಮುದಾಯಗಳು ಕೂಡ, ಎಸ್ ಸಿ ಎಸ್ ಟಿ ಸಮುದಾಯಗಳು ಕೂಡ, ರಿಲಿಜಿಯನ್ ಮೈನಾರಿಟಿ ಸಮುದಾಯ ಕೂಡ ಮತ್ತು ಎಲ್ಲಾ ಜಾತಿಯ ಮಹಿಳೆಯರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಋಣಿಯಾಗಿರ್ಬೇಕು. ಅಂಬೇಡ್ಕರ್ ಋಣ ತಿಂದ ಮೇಲೆ ತೀರಿಸುವ ಮುನ್ನ ಸಾಯದಿರು ಅನ್ನುವಂತ ಒಂದು ದಿವ್ಯ ವಾಕ್ಯವನ್ನ ಮೈಗೂಡಿಸ್ಕೊಂಡು ಈ ತರದೊಂದು ಕಾರ್ಯಕ್ರಮ ಜರುಗ್ತಾ ಇದೆ. ನನ್ನ ತಾಲೂಕಿನ ಎಲ್ಲ ದಲಿತ ಮುಖಂಡರು, ಹೋರಾಟಗಾರರುಗಳು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲರೂ ಇಡೀ ರಾಮನಗರ ಜಿಲ್ಲೆಯ ರಾಜ್ಯಾದ್ಯಂತ ತುಂಬಾ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಒಂದು ಸುವರ್ಣ ಕಾರ್ಯಕ್ರಮಕ್ಕೆ ಕೇವಲ ಇನ್ನೆರಡೇ ದಿನ ಇರೋದು. ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ, ಜಿಲ್ಲೆಗಳಿಂದ, ತಾಲೂಕು ಕೇಂದ್ರಗಳಿಂದ, ಹಳ್ಳಿ ಹಳ್ಳಿಗಳಿಂದ ಅಂಬೇಡ್ಕರ್ ಹಬ್ಬಕ್ಕೆ ಕೇವಲ ಇನ್ನೆರಡು ದಿನ ಇದೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ಕೊಡ್ಬೇಕು ಅಂತ ಹೇಳಿ ಪ್ರೀತಿಯ ದಿವ್ಯ ಸ್ವಾಗತ. ದೇವರಹೊಸಹಳ್ಳಿ ಗ್ರಾಮದ ಎಲ್ಲ ಯುವಕರು, ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಬಂಧುಗಳನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಎಲ್ರಿಗೂ ಜೈ ಭೀಮ್, ಜೈ ಭೀಮ್, ನಮೋ ಬುದ್ಧಾಯ.